ಹಲೋ ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ. Badake's Kitchenಗೆ ಸ್ವಾಗತ. ಇವತ್ತಿನ ವಿಡಿಯೋದಾಗ ರೀ ನಾವು ರೀ ರೊಟ್ಟಿ ಚಪಾತಿ ಜೊತೆಗೆ ಸೂಪರ್ ಕಾಂಬಿನೇಷನ್ ಆಗಿರುವಂಥ ಪಲ್ಯ ಯಾವ ರೀತಿ ಮಾಡೋದಂತ ತಿಳಿಸ್ಕೊಡತ್ತೀವಿ. ಈ ಪಲ್ಯ ಮಾಡೋದ್ರಿಂದ ನೀವು ಒಂದ್ ರೊಟ್ಟಿ ತಿನ್ನೋರ 4 ರೊಟ್ಟಿ ತಿಂತಾರೆ, ಅಷ್ಟು ಮಸ್ತಾಗಿ ಪಲ್ಯ ಮಾಡ್ಕೋಬೋದ್ರಿ. ಅದರಲ್ಲೂ ಮತ್ತು ಈ ಪಲ್ಯ ಒಳಗೆ ನಾನು ಒಂದು ಮೇನ್ ಇಂಗ್ರೀಡಿಯೆಂಟ್ಸನ್ನ ಹಾಕತ್ತೇನೆ ರೀ. ಅದು ಹಾಕೋದ್ರಿಂದ ಭಾಳ ಟೇಸ್ಟ್ ಆಗ್ತೈತ್ರಿ. ಅದನ್ನ ಹೆಂಗೆ ಮಾಡೋದಂತ ನೋಡೋಣ ಬರ್ರಿ. ನಾನಿಲ್ಲಿ ಒಂದು ಪ್ಯಾನ್ ಇಟ್ಕೊಂಡೇನ್ರಿ. ಅದು ಪ್ಯಾನ್ಗೆ ನಾನಿಲ್ಲಿ ಎಣ್ಣೆ ಹಾಕೊಂಡೇನ್ರಿ. ಎಣ್ಣೆ ಬಿಸಿ ಆದ ನಂತರ ಅದಕ್ಕೆ ಸ್ವಲ್ಪ ಸಾಸಿವೆ, ಆಮೇಲೆ ಸ್ವಲ್ಪ ಜೀರಿಗೆ, ಆಮೇಲೆ ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕೊಂಡು ಏನು ಮಾಡ್ಬೇಕ್ರಿ, ಒಂದು 2ರಿಂದ 3 ನಿಮಿಷ ಇದನ್ನ ಏನು ಮಾಡ್ಬೇಕ್ರಿ, ಫ್ರೈ ಮಾಡ್ಕೋಬೇಕ್ರಿ. ಇದು ಮಸಾಲೆ ಎಲ್ಲ ಸ್ವಲ್ಪ ಎಣ್ಣೆ ಬಿಸಿ ಆದ ನಂತರ ಹಾಕಿದ್ರಂದ್ರೆ ರೀ ಎಲ್ಲ ಸಾಸಿವೆ ಜೀರಿಗೆ ಎಲ್ಲ ಚಟಪಟ ಅಂತಾವ್ರಿ, ಟೇಸ್ಟ್ ಕೂಡ ಅಷ್ಟು ಚಲೋ ತಂಗೆ ಬರ್ತೈತ್ರಿ. ಅದಕ್ಕೆ ಆಮೇಲೆ ಈಗ ಇದಕ್ಕೆ ಫ್ರೈ ಆದ ತಕ್ಷಣ ಇದಕ್ಕೆ ಒಂದು ಮೀಡಿಯಮ್ ಸೈಜ್ ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡೇನ್ರಿ. ಅದನ್ನು ಹಾಕೊಂಡು ಸ್ವಲ್ಪ ಕಲರ್ ಚೇಂಜ್ ಆಗುವವರೆಗೂ ಏನು ಮಾಡ್ಬೇಕ್ರಿ, ನಾವು ಫ್ರೈ ಮಾಡ್ಕೋಬೇಕ್ರಿ. ಈರುಳ್ಳಿ ಏನಾಗ್ಬೇಕ್ರಿ, ಸ್ವಲ್ಪ ಗೋಲ್ಡನ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೊಂಡ್ರೆ ಟೇಸ್ಟ್ ಭಾರಿ ಬರ್ತೈತ್ರಿ. ಈಗ ಅದಕ್ಕೆ ನಾನು ಒಂದು ಟೊಮೆಟೊನ ಕಟ್ ಮಾಡಿ ಇಟ್ಕೊಂಡೇನ್ರಿ. ಅದನ್ನು ಹಾಕೊಂಡು ಏನು ಮಾಡ್ಬೇಕ್ರಿ, ಸ್ವಲ್ಪ ಫ್ರೈ ಮಾಡ್ಕೋಬೇಕ್ರಿ. ನಾನಿಲ್ಲಿ ಈಗ ಇದಕ್ಕೆ ಒಂದು ಸ್ವಲ್ಪ ಉಪ್ಪನ್ನು ಹಾಕೊಂಡು ಫ್ರೈ ಮಾಡ್ಕೋತೀನಿ ರೀ. ಒಂದು ಅರ್ಧ ಚಮಚ ಆಗುವಷ್ಟು ಉಪ್ಪು ಹಾಕೊಂಡು ಯಾಕೆ ಫ್ರೈ ಮಾಡ್ಕೋಬೇಕಂದ್ರೆ ರೀ, ಉಪ್ಪು ಹಾಕೋದ್ರಿಂದ ಏನಾಗ್ತೈತ್ರಿ, ಜಲ್ದಿ ಫ್ರೈ ಆಗ್ತಾವ್ರಿ. ಮತ್ತು ಟೊಮೆಟೊ ಎಲ್ಲ ಜಲ್ದಿ ಏನಾಗ್ತಾವ್ರಿ, ಸಾಫ್ಟ್ ಆಗ್ತಾವ್ರಿ. ಅದಕ್ಕೆ ಸ್ವಲ್ಪ ಉಪ್ಪನ್ನು ಸೇರಿಸಿ ಏನು ಮಾಡತ್ತೀನಿ ರೀ, ಎರಡೂ ಕೂಡ ನಾನು ಒಂದು 3ರಿಂದ 4 ನಿಮಿಷ ಫ್ರೈ ಮಾಡ್ಕೊಂಡೇನ್ರಿ. ಈಗ ಅದಕ್ಕೆ ನಾನೇನು ಒಂದು ಅರ್ಧ ಚಮಚ ಆಗುವಷ್ಟು ಅರಿಶಿನ ಪುಡಿ ಹಾಕೊಂಡು ಏನು ಮಾಡ್ಬೇಕ್ರಿ, ಇನ್ನೊಂದ್ಸಲ ಇದನ್ನ ಎಲ್ಲಾನು ಮಿಕ್ಸ್ ಮಾಡ್ಕೋಬೇಕ್ರಿ. ನಾನಿಲ್ರಿ ಹೀರೆಕಾಯಿನ ಈ ಥರ ಮೇಲ್ಗಡೆ ಸಿಪ್ಪೆ ತೆಗೆದ್ರಿ ಈ ಥರ ಕಟ್ ಮಾಡಿ ಇಟ್ಕೊಂಡೇನ್ರಿ. ಅದನ್ನ ಸೇರ್ಸಾತೇನ್ರಿ. ನಮ್ಮ ಕಡೆ ಎಲ್ಲ ಹೀಲಿಕಾಯಿ ಅಂತಾರ್ರಿ, ಅಥವಾ ಹೀರೆಕಾಯಿ ಪಲ್ಯನೂ ಅನ್ಬೋದ್ರಿ ಇದನ್ನ. ಅದನ್ನೂ ಹಾಕೊಂಡು ಏನು ಮಾಡ್ಬೇಕ್ರಿ, ಇದನ್ನ 3ರಿಂದ 4 ನಿಮಿಷ ಏನು ಮಾಡ್ಬೇಕ್ರಿ, ಹುರ್ಕೋಬೇಕ್ರಿ ಇವನ್ನ. ಇವ ಎಷ್ಟು ಚೆನ್ನಾಗಿ ಹುರ್ಕೋತಾರಲ್ಲ ಅಷ್ಟು ಸಾಫ್ಟ್ ಹಾಕೋತ್ ಬರ್ತಾವ್ರಿ. ಒಂದು ಸ್ವಲ್ಪ ಇದ್ರ ಮೇಲ್ಗೆ ಪ್ಲೇಟ್ ಮುಚ್ಚಿ ಏನು ಮಾಡ್ಬೋದ್ರಿ ನೀವು, ಒಂದು 2ರಿಂದ 3 ನಿಮಿಷ ಏನು ಮಾಡ್ಬೇಕ್ರಿ, ಫ್ರೈ ಆಗಿ ಬಿಡ್ಬೇಕ್ರಿ. ಪ್ಲೇಟ್ ಮುಚ್ಚಿದ ತಕ್ಷಣ ಏನಾಗ್ತಾವ್ರಿ, ಒಂದು ಸ್ವಲ್ಪ ಏನಾಗ್ತಾವ್ರಿ, ಸಾಫ್ಟ್ ಆಗ್ತಾವ್ರಿ ಅವ. ಏನಾಗ್ಯಾವ್ರಿ ಎಲ್ಲ ಹೀರೆಕಾಯಿ ಎಲ್ಲ ರೀ ಸಾಫ್ಟ್ ಆಗಿದಾವ್ರಿ. ಈಗ ಇದನ್ನ ಇನ್ನೊಂದ್ಸಲ ಈ ಥರ ಏನು ಮಾಡ್ರಿ, ಮಿಕ್ಸ್ ಮಾಡ್ಕೋಬೇಕ್ರಿ. ಈಗ ಇದ ಮಿಕ್ಸ್ ಮಾಡ್ಕೊಂಡ ಈಗ ಇದಕ್ಕೆ ನಾನಿಲ್ರಿ 1ರಿಂದ 2 ಚಮಚ ಆಗುವಷ್ಟು ಏನು ಮಾಡೋದ್ರಿ, ಖಾರಕ್ಕೆ ಅನುಗುಣವಾಗಿ ನಿಮ್ಗೆ ಎಷ್ಟು ಖಾರ ಬೇಕಲ್ಲ ಅಷ್ಟು ಖಾರ ನೋಡ್ಕೊಂಡು ಇದನ್ನ ಖಾರ ಹಾಕೊಂಡು ಏನು ಮಾಡ್ಬೇಕ್ರಿ, ಇದನ್ನ ಮಿಕ್ಸ್ ಮಾಡ್ಕೋಬೇಕ್ರಿ. ನಾನಿಲ್ಲಿ 1 ಚಮಚ ಆಗುವಷ್ಟು ಅಚ್ಚ ಖಾರದ ಪುಡಿ ಹಾಕೇನ್ರಿ. 1ರಿಂದ 1.5 ಚಮಚ ಅಷ್ಟು ಆಗುವಷ್ಟು ಹಾಕಿ ಇದನ್ನೇನು ಮಾಡ್ಬೇಕ್ರಿ, ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ನೀವು ಹೀರೆಕಾಯಿ ಪಲ್ಯ ಮಾಡುವಾಗ ಬೇಳೆ, ಕಡಲೆ ಬೇಳೆ ಅಥವಾ ತೊಗರಿ ಬೇಳೆ ಈ ಥರ ಬೇಳೆ ಹಾಕಿ ಮಾಡಿರ್ತೀರಿ. ನಾನಿಲ್ರಿ ಯಾವುದೇ ಬೇಳೆ ಹಾಕಿಲ್ರಿ. ಇಲ್ಲಿ ಒಣ ಕೊಬ್ಬರಿನ ಏನು ಮಾಡೇನ್ರಿ, ತುರಿದು ಇಟ್ಕೊಂಡೇನ್ರಿ. ಆ ಕೊಬ್ಬರಿನ ಏನು ಮಾಡತ್ತೇನ್ರಿ, ಒಂದು 3ರಿಂದ 4 ಚಮಚ ಅಷ್ಟ ಹಾಕತ್ತೇನ್ರಿ. ಕೊಬ್ಬರಿ ಹಾಕೋದ್ರಿಂದ ಅಂತೂ ರೀ ಟೇಸ್ಟ್ ಅಂತೂ ಅಷ್ಟು ಭಾರಿ ಬರ್ತೈತ್ರಿ. ಯಾವ್ದು ನಾವು ಪಲ್ಯ ಮಾಡ್ಬೇಕಾದ್ರೆ ಸ್ವಲ್ಪ ಕೊಬ್ಬರಿ ಹಾಕಿ ನೋಡ್ರಿ, ಅದ್ರ ಟೇಸ್ಟ ಭಾರಿ ಇರ್ತೈತಿ. ಸಾಂಬಾರ್ ಒಳಗೆ ಮಾಡುವಾಗ ಹಾಕಿದ್ರಂದ್ರ ರೀ ಕೊಬ್ಬರಿ ಹಾಕಿತ್ತಂದ್ರ ಅದ್ರ ರುಚಿನ ಭಾರಿ ಇರ್ತೈತ್ರಿ. ಅದಕ್ಕೆ ನಾನು ಇಲ್ಲಿ ಸ್ವಲ್ಪ ಕೊಬ್ಬರಿನ ಹಾಕೊಂಡು ಮಾಡತ್ತೇನ್ರಿ, ಯಾಕಂದ್ರೆ ಹೀರೆಕಾಯಿ ಪಲ್ಯ ಟೇಸ್ಟಿ ಆಗಿ ಆಗ್ತೈತ್ರಿ. ಅದಕ್ಕೆ ನೀವು ಇದನ್ನ ಕೊಬ್ಬರಿ ಹಾಕಿ ಮಾಡಿ ನೋಡ್ರಿ ಒಂದ್ಸಲ ರೀ. ಈಗ ಹಾಕೊಂಡ ಅದನ್ನು ಮತ್ತೊಂದ್ಸಲ ಎಲ್ಲ ಮಿಕ್ಸ್ ಮಾಡ್ಕೊಂಡೆ ಈಗ ಸ್ವಲ್ಪ ನೀರು ಹಾಕೊಂಡು ಏನು ಮಾಡ್ತೇನೆ ರೀ, ಅದನ್ನ ಸ್ವಲ್ಪ ಕುದಿಯಕ್ಕೆ ಬಿಡೋಣ್ರಿ. ಯಾಕಂದ್ರೆ ಎಣ್ಣೆ ಒಳಗೆ ಫ್ರೈಯು ಆಗಿದಾವ್ರಿ, ಆಕಳಿ ಹುರ್ಕೊಂಡೇನ್ರಿ, ಸ್ವಲ್ಪ ಸಾಫ್ಟ್ ಆಗ್ಯಾವ್ರಿ. ಇನ್ನೊಂದು ಸ್ವಲ್ಪ ಏನು ಮಾಡ್ಬೇಕ್ರಿ, ಇದನ್ನ ಕುದಿಯಾಕ ಬಿಟ್ಟಿತ್ತಂದ್ರ ರೀ ಹೀರೆಕಾಯಿ ಪಲ್ಯ ರೆಡಿ ಆಗ್ತೈತ್ರಿ. ನಾವು ಯಾವುದೇ ಪಲ್ಯ ಮಾಡುವಾಗ ಈ ಥರ ಪ್ಲೇಟ್ ಮುಚ್ಚಿ ಒಂದ್ 2ರಿಂದ 3 ನಿಮಿಷ ಬಿಟ್ರಂದ್ರ ರೀ ಅದ್ರ ಟೇಸ್ಟ್ ಕೂಡ ಅಷ್ಟೇ ಚಲೋ ತಂಗ್ ಬರ್ತೈತ್ರಿ. ಅದಕ್ಕೆ ನಾವು ಈ ಥರ ಪ್ಲೇಟ್ ಮುಚ್ಚಿ ಕುದಿಯಾಕ ಬಿಡ್ಬೇಕ್ರಿ ಯಾವುದೇ ಪಲ್ಯ ಮಾಡುವಾಗ. ಈಗ ನೋಡ್ರಿ ಅದು ಹೀರೆಕಾಯಿ ಎಲ್ಲಾನು ಸಾಫ್ಟ್ ಆಗಿ ಅದ ರೀ, ಬಿಸಿ ಬಿಸಿ ಇದು ರೆಡಿ ಆಗೈತ್ರಿ. ಇನ್ನೊಂದ್ಸಲ ಇದನ್ನ ಮಿಕ್ಸ್ ಮಾಡ್ಕೊಂಡ ಇದಕ್ಕೆ ಮೇಲ್ಗಡೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕಿದ್ರಂದ್ರ ರೀ ಬಿಸಿ ಬಿಸಿ ಚಪಾತಿ ರೊಟ್ಟಿ ಜೊತೆಗೆ ಹೀರೆಕಾಯಿ ಪಲ್ಯ ಮಸ್ತ್ ಆತೈತ್ರಿ. ನೀವು ತಿಂದು ನೋಡ್ರಿ. ನೀವು 2 ರೊಟ್ಟಿ ತಿನ್ನೋರು 4 ರೊಟ್ಟಿ ತಿಂತೀರಿ, ಅಷ್ಟು ಮಸ್ತ್ ಆಗ್ತೈತ್ರಿ. ಒಂದ್ಸಲ ಟ್ರೈ ಮಾಡಿ ನೋಡ್ರಿ, ಹೆಂಗೈತೈತೆ ನಮ್ಗೆ ಕಮೆಂಟ್ ಮೂಲಕ ತಿಳಿಸ್ರಿ. ಹಾಗೆ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲೀಸ್ಗೂ ಈ ವಿಡಿಯೋಸ್ನ ಶೇರ್ ಮಾಡಿ. ಮತ್ತೆ ಹೊಸ ರೆಸಿಪಿಯೊಂದಿಗೆ ಭೇಟಿ ಆಗ್ತೀವಿ. ಅಲ್ಲಿವರೆಗೂ ಧನ್ಯವಾದಗಳು.